ರೈತ ಬಾಂಧವರಿಗೂ Nataraja Agri Clinic ಮತ್ತು ಇನ್ಪುಟ್ಸ್ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ. ಸೊ ನಾವು ಈ ದಿನ ಬುಕ್ಕಸಾಗರ ಗ್ರಾಮ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಸೊ ಇಲ್ಲಿ ಅಡಿಕೆ ತೋಟದಲ್ಲಿ ನಾವು ಈ ದಿನ ನಿಂತಿದ್ದೀವಿ. ಸೊ ನಮಸ್ತೆ ಮೇಡಮ್.
ನಮಸ್ತೆ.
ಸೊ ತಮ್ಮ ಹೆಸರು?
ಶಶಿಕಲಾ.
ಶಶಿಕಲಾ ಅಂತಂದ್ಬಿಟ್ಟು.
ಹ್ಞೂ ಹಾಂ, ಬುಕ್ ಸಾಗರದಲ್ಲಿ ತೋಟ ಇರೋದು.
ಸೊ ಇಲ್ಲಿ ಟೋಟಲ್ ಎಷ್ಟು ಎಕರೆ ಇದೆ ಮೇಡಮ್?
ಮೂರು ಎಕರೆ ಇದೆ, ಮೂರು ಎಕರೆ ಇದೆ.
ಮೂರು ಎಕರೆ ಇದೆ.
ಹ್ಞೂ,
ಈ ಮೂರು ಎಕರೆನಲ್ಲಿ ಎಷ್ಟು ಅಡಿಕೆ ಮರ ಇದೆ?
ಮೂರು ಸಾವಿರ ಎಲ್ಲ ಸೊಸಿ ಗಿಸಿ ಎಲ್ಲ ಸೇರಿ ಮೂರು ಸಾವಿರ ಇದೆ.
ಮೂರು ಸಾವಿರ ಅಡಿಕೆ ಮರ ಇದೆ.
ಹ್ಞೂ, ಮೂರು ಸಾವಿರ ಅಡಿಕೆ ಮರ ಇದೆ. ಹ್ಞೂ ಹ್ಞೂ
ಸೊ ಟೋಟಲ್ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ನ ಭೇಟಿ ಮಾಡಿ ಎಷ್ಟು ವರ್ಷ ಆಯಿತು ಮೇಡಮ್?
ಎರಡು ವರ್ಷ.
ಎರಡು ವರ್ಷ ಆಯಿತು.
ಹ್ಞೂ, ಎರಡು ವರ್ಷ ಆಯಿತು.
ಸೊ ಎಷ್ಟು ವರ್ಷದಿಂದ ಈ ತೋಟ ನಿಮ್ಮ ಹತ್ರ ಮೇಂಟೈನ್?
ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ಆ ತೋಟ ಇದು.
ಮೂವತ್ತು ವರ್ಷದ ತೋಟ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಮುಂಚೆ ಎಲ್ಲ ನೀವು ಅಡಿಕೆ ಬೆಳೆನಲ್ಲಿ ನೋಡ್ತಾ ಇದ್ರಿ ಎರಡು ವರ್ಷಕ್ಕಿಂತ ಮುಂಚೆ.
ಹ್ಞೂ
ನಾರ್ಮಲಿ ಅಡಿಕೆನಲ್ಲಿ ಏನೇನು ತೊಂದರೆಗಳು ಬರೋದು ಮೇಡಮ್?
ಅದೇ ಸ್ವಲ್ಪ ಅಣಬೆ ರೋಗ, ಅರಳುದ್ರದು, ಗರಿಗಳು ಕೆಂಪಾಗೋದು, ಆ ಥರದ್ದೆಲ್ಲ ಸ್ವಲ್ಪ ಸಮಸ್ಯೆಗಳು ಬರ್ತಾಯಿತ್ತು.
ಓಕೆ ಓಕೆ ಓಕೆ.
ಹ್ಞೂ
ಸೊ ಈ ಎರಡು ವರ್ಷದಿಂದ ನಾವು ನಿಮ್ಮ ಫೀಲ್ಡಿಗೆ ವಿಸಿಟ್ ಮಾಡಿದ್ದೀವಿ ಮೇಡಮ್, ಕೆಲವೊಂದು ಮಾಹಿತಿಗಳು ಹೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಅಡಿಕೆ ಬೆಳೆಗಳಲ್ಲಿ ಕೆಲವೊಂದು ಸಮಗ್ರವಾದ ಬೇಸಾಯ ನಿರ್ವಹಣೆ ಪದ್ಧತಿಗಳನ್ನ ಹೇಳಿದ್ದು.
ಹ್ಞೂ ಅದರಲ್ಲಿ ಕಳೆ ನಿರ್ವಹಣೆ ಒಂದು, ನೀರಿನ ನಿರ್ವಹಣೆ ಮತ್ತು ಪೋಷಕಾಂಶಗಳ ನಿರ್ವಹಣೆ, ಮೂರರ ಬಗ್ಗೆನೂ ನೀವು ಮಾಹಿತಿ ಕೊಟ್ಟಿದ್ರಿ.
ಸೊ ಯಾವ್ಯಾವ ಪದ್ಧತಿಗಳನ್ನ ಹೇಳಿದ್ದೀವಿ ಮೇಡಮ್? ಓಕೆ ಓಕೆ. ಪೋಷಕಾಂಶಗಳ ನಿರ್ವಹಣೆ. ಸೊ ಇಲ್ಲಿ ಕಳೆ ನಿರ್ವಹಣೆನ ಯಾವ್ಯಾವ ರೀತಿ ಮಾಡ್ತಾ ಇದ್ದೀರಿ ಮೇಡಮ್?
ನಾವು ಕಳೆ ನಿರ್ವಹಣೆ ಅಂದರೆ ಬ್ರಷ್ ಕಟ್ಟರ್ ಹೊಡಿಸ್ತೀವಿ, ಕಳೆನಾಶಕ ಹೊಡ್ಸೋದಿಲ್ಲ.
ಓಕೆ ಓಕೆ.
ಮತ್ತು ಹಸಿರೆಲೆ ಗೊಬ್ಬರಗಳನ್ನು ಹಾಕ್ತೀವಿ.
ಹಸಿರು
ಈಗ Velvet beans ಅಂಥದನ್ನು, ಮತ್ತು ಹುರುಳಿಕಾಳು ಹೋಗೋದು, ಆ ಥರದ್ದು ಮಾಡ್ತೀವಿ ಕಳೆಗೋಸ್ಕರ.
velvet. ಓಕೆ, very good. So ಇಲ್ಲಿ ಕಳೆ ನಿರ್ವಹಣೆಗೆ ಇಲ್ಲಿ ರೈತರು ಎಲ್ಲ ಏನು ತಪ್ಪು ಮಾಡ್ತಾರೆ ಅಂತಂದರೆ, ಕಳೆನಾಶಕ ಒಂದೇ ಇದಕ್ಕೆ ಆಧಾರ ಕಳೆ ನಿಯಂತ್ರಣ ಮಾಡೋದಕ್ಕೆ ಅನ್ನೋದು ತಪ್ಪು ಕಲ್ಪನೆ ಇದೆ. ಸೊ ಇಲ್ಲಿ ಎಲ್ಲ ರೈತರುಗಳಿಗೆ ಏನು ಹೇಳ್ತೀವಿ ಅಂತಂದರೆ, ಕಳೆ ನಿರ್ವಹಣೆನ ನಮ್ಮ ಅಡಿಕೆ ತೋಟದಲ್ಲಿ ಯಶಸ್ವಿಯಾಗಿ ನಿರ್ವಹಣೆ ಮಾಡಬೇಕು ಮತ್ತು ನಮ್ಮ ಮಣ್ಣನ್ನು ತುಂಬ ಆರೋಗ್ಯವಾಗಿಡಬೇಕು ಅಂತಂತಂದರೆ ಸೊ ಹಸಿರೆಲೆ ಗೊಬ್ಬರದ ಬಳಕೆ ತುಂಬ ಮುಖ್ಯವಾಗಿರುತ್ತೆ.
ಹ್ಞೂ
ಸೊ ಇಲ್ಲಿ ನೀರಿನ ನಿರ್ವಹಣೆ ಬಗ್ಗೆ ಯಾವ ರೀತಿ ಕ್ರಮ?
ನೀರು ನಮಗೆ ಆಯೋಳಿ ನೀರಿದೆ.
ಓಕೆ, ಕೆರೆ ನೀರು ಕೂಡ ಇದೆ.
ಕೆರೆ ನೀರು ನಾ ಆಲ್ಮೋಸ್ಟ್ ಡ್ರಿಪ್ ಯೂಸೇ ಮಾಡಲ್ಲ ಅಂತ ಹೇಳಬೇಕು.
ಓಕೆ
ಮಳೆಗಾಲದಲ್ಲಿ ಮಳೆ ಬರುತ್ತೆ, ಇನ್ನು ಮೂರು ತಿಂಗಳು ಕೆರೆ ನೀರು ಬಿಡ್ತಾರೆ.
ಓಕೆ
ಈ ಸಲ ಅಂತೂ ಯಾವಾಗೋ ತೀರಾ ಎಮರ್ಜೆನ್ಸಿ ಅಂದರೆ ಗೊಬ್ಬರ ಗಿಬ್ಬರ ಹಾಕಿದ ಟೈಮಲ್ಲಿ ನಾವು ಡ್ರಿಪ್ ಯೂಸ್ ಮಾಡ್ತೀವಿ, ಬೋರ್ ನೀರು.
ಓಕೆ, very good. ಓಕೆ
ಇಲ್ಲ ಅಂದರೆ ನಮಗೆ ಇದೇ ನೀರಲ್ಲೇ ಮೇಂಟೈನ್ ಆಗೋಗುತ್ತೆ.
okay
ಯಾಕೆಂದರೆ ನಮ್ಮದು ಕಳೆ ಇರೋದ್ರಿಂದ ನೆಲ ಆರೋದಿಲ್ಲ.
ಓಕೆ. ಆರೋದಿಲ್ಲ.
ಹ್ಞೂ ಹಂಗಾಗಿ ನಮ್ಮದು ನೀರು ತುಂಬ ಕಡಿಮೆನೇ ಇದಾಗುತ್ತೆ.
Very good. Okay
ಒಂದೇ ಬೋರ್ ಇರೋದು ನಮ್ಮದು.
ಓಕೆ
ಮೂರು ಎಕರೆಗೆ ನಮ್ಗೆ ಯಾವತ್ತೂ ಕಡಿಮೆ ಬಿದ್ದೇ ಇಲ್ಲ, ನೀರಲ್ಲಿ ಇದಾಗಿಲ್ಲ.
ಓಕೆ.
ಒಂಥರ ನೀರಿನ ಒಂದು ಸರಿನೂ ನಮಗೆ ನೀರಿಂದೇನು ಸಮಸ್ಯೆನೇ ಆಗಿಲ್ಲ.
ಯಾವುದೇ ರೀತಿಯ ನೀರಿಗೆ ಸಮಸ್ಯೆ ಆಗಿಲ್ಲ. ಸೊ ಇಲ್ಲಿ ಪೋಷಕಾಂಶಗಳ ನಿರ್ವಹಣೆ ಅಂತಂತ ಹೇಳಿದ್ರು. ಆ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಯಾವ ರೀತಿ ಮಾಹಿತಿ ಕೊಟ್ಟಿದ್ದೀವಿ?
ಪೋಷಕಾಂಶ ಅಂದರೆ ನಮ್ದು ಸ್ವಲ್ಪ ಆರ್ಗ್ಯಾನಿಕ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇತ್ತು. ಬಟ್ ಅದ್ರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಹಾಕಬೇಕು ಅಂತ ನೀವು ನಮಗೆ ಸಲಹೆ ಕೊಟ್ಟಿದ್ದರಿಂದ ನಾವು ಅದ್ರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಬೇರೆ ಗೊಬ್ಬರಗಳ ಜೊತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇದ್ದೀವಿ.
ಓಕೆ. ಸೊ ಇಲ್ಲಿ ಎಲ್ಲ ರೈತರುಗಳಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದರೆ, ಕೆಲವೊಂದ್ಸತಿ ರೈತರುಗಳು ಯಾವುದೇ ರೀತಿಯಾದ ಮಾಹಿತಿ ಮತ್ತು ಮಾರ್ಗದರ್ಶನ ಇಲ್ಲದೆ ತಮ್ಮ ಬೆಳೆಗಳಿಗೆ ಏನು ಮಾಡ್ತಾರೆ ಅಂದರೆ ಅಸಮರ್ಪಕವಾಗಿ ಪೋಷಕಾಂಶಗಳನ್ನ ಬಳಸ್ತಕ್ಕಂಥದ್ದು ತಪ್ಪು ಮಾಡ್ತಾ ಇರ್ತಾರೆ. ಸೊ ಈ ರೀತಿಯಾದ ಅಸಮರ್ಪಕವಾದ ಪೋಷಕಾಂಶಗಳನ್ನ ನಾವು ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಅಡಿಕೆನಲ್ಲಿ ಬರ್ತಕ್ಕಂಥ ತೊಂದರೆಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇಲ್ಲಿ ಎನ್ ಪಿ ಕೆ, ಸಾರಜನಕ, ರಂಜಕ, ಪೊಟ್ಯಾಶ್ ಈ ಮೂರು ಪೋಷಕಾಂಶಗಳನ್ನು ಮಾತ್ರ ರೈತರುಗಳು ಯೂಸ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಎಲ್ಲಾ ರೈತರುಗಳಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದ್ರೆ ನೇರ ಪೋಷಕಾಂಶಗಳ ಜೊತೆಯಲ್ಲಿ ಅಡಿಕೆ ಬೆಳೆನಲ್ಲಿ ಲಘು ಪೋಷಕಾಂಶಗಳ ಅಗತ್ಯತೆ ಭಾರಿ ಇರುತ್ತೆ. ಸೊ ಈ ಲಘು ಪೋಷಕಾಂಶಗಳನ್ನ ಬಳಸೋದ್ರಿಂದ ನಮ್ಮ ಅಡಿಕೆನಲ್ಲಿ ಬರ್ತಕ್ಕಂತಹ ಡಿಸಾರ್ಡರ್ಸ್ ಅಂತ ಏನ್ ಕರಿತೀವಿ, ಇಡಿಮುಂಡಿಗೆ ಸಮಸ್ಯೆ ಇರ್ಬೋದು, ಹರಳುದ್ರತಕ್ಕಂಥ ಸಮಸ್ಯೆ ಇರ್ಬೋದು, ಮತ್ತೆ ಹಣ್ಣೊಡ್ಕ ಅಂತ ಏನ್ ಕರಿತೀವೋ ನಟ್ ಸ್ಪ್ಲಿಟಿಂಗ್ ಅಂತ ಕರಿತೀವಿ, ಈ ರೀತಿಯಾದ ಸಮಸ್ಯೆಗಳನ್ನ ನಾವು ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಬೋದು. ಮತ್ತೆ ಈಗ ನೀರಿನ ನಿರ್ವಹಣೆ ಅಂತಂತ ಹೇಳಿದ್ವಿ ಮೇಡಮ್.
ಹ್ಞೂ
ಸೊ ಈ ನೀರಿನ ನಿರ್ವಹಣೆಯಲ್ಲಿ ನಾರ್ಮಲಿ ಈಗ ಮಲ್ಚಿಂಗ್ ಕ್ರಾಪ್ ಅನ್ನು ಹಾಕ್ತಾ ಇದೀವಿ.
ಹಾಂ
ಎರಡನೇದು ಇಲ್ಲಿ ರೈತರುಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದ್ರೆ ನಾವು ಎಷ್ಟು ನೀರು ಕೊಡ್ತೀವಿ ಅನ್ನೋದಕ್ಕಿಂತ ಸೊ ಯಾವ ರೀತಿ ಕೊಟ್ಟಂತಹ ನೀರನ್ನ ನಾವು ಎಷ್ಟು ದಿನ ಭೂಮಿನಲ್ಲಿ ಶೇಖರಣೆ ಮಾಡ್ತೀವಿ, ತೇವಾಂಶನ ಕಾಪಾಡ್ತೀವಿ ಅಂತಕ್ಕಂಥದ್ದು ಭಾರಿ ಮುಖ್ಯವಾಗಿರುತ್ತೆ.
ಭೂಮಿ ತಗೊಳುತ್ತೆ, ತೆಗೆಯುತ್ತೆ, ಆರ್ದಂಗಿರುತ್ತೆ ಅನ್ನೋದು. ಹ್ಞೂ ಹ್ಞೂ
ಇನ್ನೊಂದು ಕೆಲವೊಂದು ಇನ್ನೊಂದು ಬೆಳೆ ಪದ್ಧತಿಗಳ ಬಗ್ಗೆ ಮಾಹಿತಿ ಕೊಟ್ಟೆ, ಇಂಟರ್ ಕ್ರಾಪ್ ಮಿಶ್ರ ಬೆಳೆ ಪದ್ಧತಿಗಳು ಅಂತಂತ ಹೇಳಿದ್ದು.
ಇಂಟರ್ ಕ್ರಾಪ್, ಹಾಂ ಇಂಟರ್ ಕ್ರಾಪ್ ಮಿಶ್ರ ಬೆಳೆ ಪದ್ಧತಿ ಅಂತ. ಹೌದು, ಮಿಶ್ರ ಬೆಳೆ ಅಂದರೆ ಅಡಿಕೆನಲ್ಲಿ ಬಾಳೆ, ಕೋಕೋ, ಕಾಫಿ ಇವೆಲ್ಲ ಹಾಕ್ಕೋಬೋದು.
ಸೊ ಓಕೆ ಓಕೆ okay ಓಕೆ
ಅದರಿಂದ ನಮಗೆ ಮಲ್ಚಿಂಗ್ ಸಿಗುತ್ತೆ ಒಂದು, ಮತ್ತು ಕಳೆ ನಿರ್ವಹಣೆನೂ ಆಗುತ್ತೆ, ಕಳೆ ನಿರ್ವಹಣೆನೂ ಆಗುತ್ತೆ ಮತ್ತು ತೇವಾಂಶನೂ ಕಾಪಾಡ್ಕೋಬೋದು.
ಕಳೆ ನಿರ್ವಹಣೆನೂ ಆಗುತ್ತೆ. ಸೊ ಎರಡನೇದು ಮೂರನೇ ಮುಖ್ಯವಾದ ಒಂದು ಏನು ಅಂತಂದ್ರೆ ರೈತನ ಆದಾಯನೂ ಕೂಡ ದುಪ್ಪಟ್ಟಾಗುತ್ತೆ ಇಲ್ಲಿ.
ಮೂರೂ ಥರದ್ದು ಇದಾಗುತ್ತೆ. ಹ್ಞೂ ಆದಾಯ, ಹಾಂ ಹಾಂ ಹೌದು.
ಸೊ ನಾವೆಲ್ಲ ರೈತರುಗಳು ಜಮೀನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ತಮ್ಮ ಆದಾಯವನ್ನ ದ್ವಿಗುಣ ಮಾಡೋದು ಅಂತಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಎಲ್ಲಾ ರೈತರುಗಳು ಕೂಡ ತಮ್ಮ ಬೆಳೆನಲ್ಲಿ ಮುಖ್ಯ ಬೆಳೆ ಮುಖ್ಯ ಬೆಳೆಯಾದ ಅಡಿಕೆ ಬೆಳೆನಲ್ಲಿ ಸೊ ಮಿಶ್ರ ಬೆಳೆಯಾಗಿ ನಾವು ಹೇಳಿದ್ದು ಕೊಕ್ಕೋ ಇರ್ಬೋದು, ಕಾಫಿ ಇರ್ಬೋದು, ಬಾಳೆ ಇರ್ಬೋದು, ಈ ರೀತಿಯಾದ ಬೆಳೆಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಜಾಯಿಕಾಯಿನೂ ಹಾಕ್ಬೋದು.
ಹ್ಞೂ ಹ್ಞೂ ಬಾಳೆ, ಜಾಯಿಕಾಯಿ ಹಾಕ್ಕೋಬೋದು. ಜಾಯಿಕಾಯಿ ಮೈನ್ ತುಂಬ ಒಳ್ಳೆಯದು.
ಸೊ ಈ ರೀತಿಯಾದ ಬೆಳೆಗಳನ್ನ ನಾವು ಅಳವಡಿಸ್ಕೊಳ್ಳೋದ್ರಿಂದ ರೈತನ ಆರ್ಥಿಕ ಸ್ಥಿತಿನೂ ಜಾಸ್ತಿ ಆಗೋದ್ರ ಜೊತೆನಲ್ಲಿ ಯಾವುದೇ ರೀತಿ ಮೇಂಟೆನೆನ್ಸ್ ಇರಲ್ಲ.
ಹೌದು. ಮತ್ತದಕ್ಕೆ ಬೇರೆ ಥರ ಮೇಂಟೆನೆನ್ಸ್ ಅಂತಿರಲ್ಲ, ಅಡಿಕೆಗೆ ಏನು ಮಾಡ್ತೀವೋ ಅದರಲ್ಲೇ ಇದು ಮೇಂಟೈನ್ ಆಗೋಗುತ್ತೆ.
ವೆರಿ ಗುಡ್. ಮೂರನೇ ಮುಖ್ಯವಾದ ವಿಚಾರ ಏನು ಅಂದ್ರೆ ನಾವು ಬಾಳೆನ ಮಿಶ್ರ ಬೆಳೆಯಾಗಿ ಅಳವಡಿಸ್ಕೊಂಡು ಅಂತಂದ್ರೆ ರೈತನಿಗೆ ಮಣ್ಣಿಗೆ ಪೊಟ್ಯಾಶ್ನ ನಾವು ಸುಲಭವಾಗಿ ಮತ್ತೆ ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಭೂಮಿಗೆ ಕೊಟ್ಟಂಗಾಗುತ್ತೆ.
ಹ್ಞೂ ಹ್ಞೂ ಪೊಟ್ಯಾಶ್ ಅಂಶ, ಹಾಂ ಹ್ಞೂ ಹ್ಞೂ
ಮೂರನೇದು ಕಾಫಿ ಮತ್ತೆ ನಾವು ಕೋಕೋ ಬೆಳೆಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾಗಿ ಕಾಂಪಿಟೇಷನ್ ಇರೋದಿಲ್ಲ ಸೂರ್ಯನ ಬೆಳಕಿಗೆ.
ಹ್ಞೂ ಹಾಂ
ಸೊ ಈ ರೀತಿಯಾದ ಬೆಳೆಗಳನ್ನ ನಾವು ಆ ಕೆಲವೊಂದು ವೈಜ್ಞಾನಿಕವಾಗಿ ಬೆಳೆ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ರೈತನ ಆದಾಯನೂ ಕೂಡ ಜಾಸ್ತಿ ಆಗುತ್ತೆ, ಮತ್ತೆ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ.
ಹ್ಞೂ ಕಡಿಮೆ.
ಮೇಡಮ್, ಲಾಸ್ಟ್ ಟೂ ಇಯರ್ಸ್ ಇಂದ ನಮ್ಗೆ ಭೇಟಿ ಮಾಡಿದ್ರಿ ಅಂತ ಹೇಳಿದ್ರಿ.
ಹ್ಞೂ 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 ಇಳುವರಿ ನಮಗೆ ಬಿಫೋರ್ ಲಾಸ್ಟ್ ಇಯರ್ ಸ್ವಲ್ಪ ಕಡಿಮೆ ಇತ್ತು.
ಸೊ ಇಳುವರಿನಲ್ಲಿ ಸೊ ಯಾವ ರೀತಿ ವ್ಯತ್ಯಾಸ ಇದೆ ಮೇಡಮ್? ಓಕೆ
ಲಾಸ್ಟ್ ಇಯರ್ ಎಲ್ರದ್ದು ಹೆಂಗೆ ಬಂತು ಆ ಥರನೇ ಇತ್ತು ಸ್ವಲ್ಪ.
ಓಕೆ
ಈ ಸಲ ನಾವು ಬೇರೆಯವರೆಲ್ಲ ಫಸಲು ಕಡಿಮೆ ಆಯಿತು ಅಂದರು, ಆದರೆ ನಮ್ಮದ್ರಲ್ಲಿ ಈ ಸಲ ಹೋದ ಸಲಕ್ಕಿಂತ ಜಾಸ್ತಿ
ಜಾಸ್ತಿ ಆಗಿದೆ. ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಆಗಿರ್ಬೋದು ಮೇಡಮ್?
ಪರ್ಸೆಂಟೇ ಒಂದು ಟೆನ್ ಪರ್ಸೆಂಟ್ ಜಾಸ್ತಿ ಆಯಿತು.
ಟೆನ್ ಪರ್ಸೆಂಟ್ ಅಂತೂ ಜಾಸ್ತಿ ಆಗಿದೆ.
ಹ್ಞೂ ಜಾಸ್ತಿ ಆಯಿತು. ಹೌದು.
ಮತ್ತೆ ಮೂರನೇದು, ನಾವು ಇವ್ರ ಬಗ್ಗೆ ಈ ಒಂದು ಮೇಡಮ್ ಬಗ್ಗೆ ಹೇಳೋದಾದ್ರೆ, ಸೊ ಇವರು ಸೊ ಇಲ್ಲಿ ಬಳಸ್ ಬರ್ತಕ್ಕಂಥ ನಾವು ಈ ಸುತ್ತಮುತ್ತ ಗ್ರಾಮದಲ್ಲಿ ಎಲ್ಲ ಕಡೆನೂ ಹೋಗ್ತೀವಿ. ಸೊ ಇವರಷ್ಟು ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆ ಅಂತ ಕರಿತೀವಿ ಮೇಡಮ್.
ಹಾಂ
ಸೊ ಈಗ ನಾವು ಕುರಿ ಗೊಬ್ಬರ ಅಥವಾ ದ ಕೊಟ್ಟಿಗೆ ಗೊಬ್ಬರನ ಬಳಸ್ತಾ ಇರ್ತೀವಿ. ಇಂಥ ಸಮಯದಲ್ಲಿ ನೀವು ಯಾವ ರೀತಿ ಒಂದು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸ್ತಾ ಇದ್ದೀರಾ?
ಹ್ಞೂ ನಾವು ಕಳೆ ಮಿಷನ್ ಹೊಡಿಸ್ತೀವಿ ಫಸ್ಟು.
ಹ್ಞೂ
ಕಳೆ ಮಿಷನ್ ಹೊಡಿಸ್ಬಿಟ್ಟು ಬೇರು ಕಟ್ಟಾಗ್ದಂಗೆ ಮೇಲೆ ಮಾತ್ರ ಸ್ವಲ್ಪ ಗುಣಿ ಮಾಡಿಸಿ, ಮಣ್ಣನ್ನು ತೆಗೆಸಿ ಗುಣಿ ಮಾಡಿಸಿ ಅದಕ್ಕೆ ಗೊಬ್ಬರ ಫಸ್ಟ್ ಗರಿ ಹಾಕ್ತೀವಿ.
ಮಣ್ಣನ್ನು ಓಕೆ ಓಕೆ ಸೊ ಇಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಎಲೆಗಳನ್ನು ಕೂಡ
ಹಾಂ, ಗರಿಗಳನ್ನು ಹಾಂ ಗರಿಗಳನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಗೊಬ್ಬರ ಹಾಕಿ ಅದ್ರ ಮೇಲೆ ಮಣ್ಣನ್ನು ಮುಚ್ಚಿಸೋದು.
ಮಣ್ಣನ್ನು ಮುಚ್ಚುತ್ತೀವಿ.
ಹ್ಞೂ, ಆ ಥರ ಮಾಡ್ತಾರೆ.
ಅದಾದ ನಂತರ ನಿಮಗೆ ಕೆಲವೊಂದು ಸಜೆಷನ್ ಹೇಳಿದೆ,
ಹಾಂ, ಅದ್ರ ಅದ ನಂತರ ಇದು ಟ್ರೈಕೋಡರ್ಮನ ಮಿಕ್ಸ್ ಟ್ರೆಂಚಿಂಗ್, ಸ್ವಲ್ಪ ಟ್ರೈಕೋಡರ್ಮ ಟ್ರೆಂಚ್ ಮಾಡೋದ್ರಿಂದ ಬೇಗ ಅದು ಇದಾಗುತ್ತೆ, ಡಿಕಂಪೋಸ್ ಆಗುತ್ತೆ ಗೊಬ್ಬರ ಅನ್ನೋದು ಹೇಳಿದ್ದಾರೆ.
ಡ್ರೆಂಚಿಂಗ್ ನೀರಲ್ಲಿ ಕಲ್ ಕಲಿಸ್ಬಿಟ್ಟು ಒಯ್ಸ್ ಒಯ್ಯೋದ್ರ ಬಗ್ಗೆ ಮಾಹಿತಿ ಕೊಟ್ಟು ಡಿಕಂಪೋಸ್ ಆಗುತ್ತೆ. ಓಕೆ ಓಕೆ ಸೊ ಓವರಾಲ್ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ನಿಮಗೆ ಕೆಲವೊಂದು ಈಗ ಬೇಸಾಯ ನಿರ್ವಹಣೆಗಳು ಮಾಹಿತಿ ಕೊಟ್ಟಿರೋದು ಸೊ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗಿದೆ, ತುಂಬ ಉಪಯೋಗ ಆಗಿದೆ.
ಆ ಥರ ಅದೊಂದು ಮಾಡಬೇಕು ಅಂತ. ಹ್ಞೂ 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 ಬೇಸಾಯ ಹಾಂ ತುಂಬ ಉಪಯೋಗ ಆಗಿದೆ. ತುಂಬ ನಮಗೆ ಕನ್ಫ್ಯೂಷನಲ್ಲಿದ್ದಾಗ ಆ ಟೈಮಲ್ಲಿ ನೀವು ಸರಿಯಾದ ಒಂದು ಸಲಹೆಗಳನ್ನು ಕೊಟ್ಟು ನಮಗೆ ಇದೆಲ್ಲ ಈ ಥರ ಮಾಡಿದರೆ ಒಳ್ಳೆಯದು ಅಂತ ಹೇಳಿದ್ದೀರಾ.
ಓಕೆ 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 ಸೊ ಆ ಒಂದು ಮಾಹಿತಿಗಳು ನಿಮ್ಮ ಅಡಿಕೆನಲ್ಲಿ ಇಳುವರಿನಲ್ಲಿ ವ್ಯತ್ಯಾಸ ಕಂಡಿದೆ,
ಹ್ಞೂ ಅದೇ ಇದೆ, ಹಣ್ಣು ಕಡಿಮೆ ಆಗಿದೆ, ಸೈಜ್ ಅಡಿಕೆ ಸೈಜು ತುಂಬ ಚೆನ್ನಾಗಿ.
ತುಂಬ ಚೆನ್ನಾಗಿ ಬಂದಿದೆ.
ಈಗ ನಾವು ಕೊಯ್ಲಿಗೆ ಬಂದವ್ರು ಹೇಳ್ತಾರೆ, ನಿಮ್ಮ ತೋಟದಂಗೆ ಅಡಿಕೆ ಎಲ್ಲೂ ದಪ್ಪ ಬಂದಿರಲ್ಲ ಅಂತಂತಾರಲ್ವಾ.
ಹ್ಞೂ very good. Okay very good. Okay so overall ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಕಡೆಯಿಂದ ಕೊಟ್ಟಿರೋದ ಮಾಹಿತಿ ಚೆನ್ನಾಗಿದೆ.
<laughs> ಹ್ಞೂ ಸ್ಯಾಟಿಸ್ಫ್ಯಾಕ್ಷನ್, ತೃಪ್ತಿ ಇದೆ. ಹೌದೌದು, ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಓಕೆ ಓಕೆ
ರೈತರು ಇವ್ರ ಸಲಹೆ ತಗೊಳ್ಳಿ, ತುಂಬ ಒಳ್ಳೆ ಸಲಹೆಗಳನ್ನ ಕೊಡ್ತಾರೆ.
ಓಕೆ
ಅವರು ವ್ಯಾಪಾರ ದೃಷ್ಟಿಯಿಂದ ಕೊಡಲ್ಲ, ರೈತರನ್ನ ಮುಂದುವರಿಸ್ಬೇಕು, ರೈತರಿಗೆ ಚೆನ್ನಾಗಿ ಆದಾಯ ಬರಂಗೆ ಮಾಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಮಾಡ್ತಾರೆ. ಮತ್ತು ಅವರು ಯಾವಾಗಲೂ ಕೆಮಿಕಲ್ ಮಾಡಿ ಅದು ಇದು ಅಂತ ಏನು ಇದು ಮಾಡಲ್ಲ. ಭೂಮಿನ ಯಾವ ಯಾವ ರೀತಿ ಸೇವ್ ಮಾಡಬೇಕು, ಹೊರಗಡೆಯಿಂದ ಹಾಂ ತಕ್ಕಂತೆ ಹೊರಗಡೆಯಿಂದ ಏನೂ ತರದೇನೆ ನಾವು ನಮ್ಮ ಇದನ್ನ ಹೇಗೆ ಮೇಂಟೈನ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಸಲಹೆ ಕೊಡ್ತಾರೆ.
ಸಮಸ್ಯೆಗಳಿಗೆ ತಕ್ಕಂತೆ ನಾವು ಯಾವ ರೀತಿ ಮ್ಯಾನೇಜ್ ಮಾಡಬೇಕು.
ಹಸಿರೆಲೆ ಗೊಬ್ಬರಗಳು ಅದು ಇದು ಎಲ್ಲ ಕೊಡ್ತಾರೆ.
Okay
ಅವರ ಸಲಹೆ ತಗೊಂಡ್ರೆ ನಿಮಗೆ ತುಂಬ ಒಳ್ಳೆಯದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
thank you madam, thank you so much.
ಹ್ಞೂ, ನಮಸ್ತೆ.